ಏನಾದ್ರೂ ಮುಳಬಾಗಲ್ ತಾಲೂಕಲ್ಲಿ ಯಥೇಚ್ಛವಾಗಿ ಬರ್ತಾ ಇದೆ ಅಂತಂದ್ರೆ ಕೇಂದ್ರ ಸರ್ಕಾರದಿಂದ ಅನುದಾನವನ್ನ ನಾವು ತಗೊಂಡ್ತಾ ಇದ್ವಿ ಅದ್ ಮಾಡ್ತಾ ಇದ್ವಿ ಕೇಂದ್ರ ಸರ್ಕಾರದಲ್ಲಿ ಏನೋ ಒಂದು ಗ್ಲಾಸ್ ಅಲ್ಲಿ ದೀರ್ ಹಾಕೋಸ್ ನಾವು ಬದುಕಕ್ಕೆ ಸಾಧ್ಯ ಆಗ್ತಾ ಇದೆ ಖಜಾನೆ ದುಡ್ಡು ಖಾಲಿ ಆಗಿದೆ ಖಜಾನೆ ದುಡ್ಡು ಖಾಲಿ ಆಗಿದೆ ಇವತ್ತು ಬೆಳಗ್ಗೆಯಿಂದ ಕೂಡ ವರ್ದಗಾನಹಳ್ಳಿ ರೋಡ್ ಇರ್ಬೋದು ಇವತ್ತು ಯಲಗೊಂಡಿ ರೋಡ್ ಇರ್ಬೋದು ಇವತ್ತು ನಮ್ಮ ವಿರು ನಮ್ಮ ಮನುಷ್ಯ ಮನಶಿಲಿ ರೋಡ್ ಇರ್ಬೋದು ಕಮದಟ್ಟಿ ತಾಲೂಕ್ ಪಂಚಾಯತ್ ಅಮೌಂಟ್ ಇರ್ಬೋದು ಮತ್ತೆ ಈ ಅಮೌಂಟ್ ಇರ್ಬೋದು ಇದು ಸ್ಪೆಷಲ್ ಗ್ರಾಂಟ್ಸ್ ಮುಖಾಂತರವಾಗಿ ನಾನು ಕಂಟ್ರಾಕ್ಟ್ ಇಟ್ಕೊಂಡು ರೋಡ್ ಹಾಕ್ಸ್ತಾ ಇದ್ದೀನಿ ಈ ಅಮೌಂಟ್ ಇಲ್ಲ ಈ ಮಾಧ್ಯಮ ಮುಖಾಂತರವಾಗಿ ಮುಳುಬಾಗಲ್ ತಾಲೂಕಿನ ಎಲ್ಲ ಶಾಸಕ ನಮ್ಮ ರೈತ ಮಿತ್ರರಿಗೆ ಮತ್ತು ಬಂಧುಗಳಿಗೆ ಕೇಳ್ಕೊಳ್ಳೋದಂದ್ರೆ ಈ ತರ ಇದೆ ಅಂತ ಹೇಳಿದ್ರೆ ನಾನು ಎಲ್ಲಾರು ತರಲಿಕ್ಕೆ ಟ್ರೈ ಮಾಡ್ತೀನಿ ಇಲ್ಲ ಸೆಂಟ್ರಲ್ ಅಲ್ಲೋ ಸ್ಟೇಟ್ ಅಲ್ಲೋ ಎಲ್ಲ ತರಲಿಕ್ಕೆ ಟ್ರೈ ಮಾಡ್ತೀನಿ ಅಲ್ಲೆಲ್ಲ ಊರ್ಲಲ್ಲಿ ಕೂತ್ಕೊಂಡು ಬ್ಲೇಮ್ ಮಾಡ್ತಕ್ಕಂತ ವಿಷಯ ಬೇಡ ದಯವಿಟ್ಟು ಯಾಕಂದ್ರೆ ಇರೋದು ಒಂದೇ ಜೀವ ಅದ ಯಾವಾಗ ಗೊತ್ತಿವ್ ಗೊತ್ತಿಲ್ಲ ಅದರಲ್ಲಿ ನಾವು ಆ ದ್ವೇಷ ರಾಜಕಾರಣ ಮಾಡಕ್ಕೆ ಮುಳುಗಾಗಲಿ ಬಂದಿಲ್ಲ ನಾವು ಫಾಸ್ಟ್ಗೆ ಬಹುಶಃ ಒಂದು ವರ್ಷ ಸರ್ಕಾರ ಸಿಕ್ಕರೆ ಎಷ್ಟು ವರ್ಷ ಒಂದು ವರ್ಷ ವರ್ಷ ಭಗವಂತ ಸೆಷನ್ ಅಲ್ಲಿ ಫಸ್ಟ್ ಪ್ರಶ್ನೆ ಚರ್ಚೆ ಕರೆದಿ ನಾನು ಯಾರನ್ನ ಜಮೀರವರನ್ನ ಚರ್ಚೆಗೆ ಆಫೀಸ್ ಕರೆದು ಆಫೀಸ್ ಹೋಗಿ ನಾನು ರೈತ ಕೇಳಿದ್ನ ಗ್ಯಾರಂಟಿ ಕೊಡ ಅಂತ ಮಹಿಳಾ ಕೇಳೋ ಗ್ಯಾರಂಟಿ ಕೊಡ ಅಂತ ಮಹಿಳೆಯರು ದಿಕ್ಕಿರ್ಲಿಲ್ವಾ ನಿಮ್ಮ ದುಡ್ಡೆಲ್ಲ ಫ್ರೀ ಆಗಬೇಕಿತ್ತ ನಾವು ಒಂದೊಂದ್ಸ ಬರ್ಲಿಕ್ಕೆ ಭಯ ಆಗುತ್ತೆ ನಮಗೆ ಹೇಳ ಎಷ್ಟು ಅಂತ ಅಂತೇಳಿ ಪ್ರತಿಯೊಬ್ಬ ಮ್ಯುನಿಸಿಪಲ್ ಲೆಟ್ರ್ ಕೊಟ್ಟಿದ್ವಿ ನಿಮ್ಮ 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 ನಿಮ್ಗೆ ನಾಚ ಆಗ್ಬೇಕು ನಿಮ್ಮ ಸರ್ಕಾರಕ್ಕೆ ನಾಚಕ ಆಗ್ಬೇಕು ನಲವತ್ತಾರು ಸಾವಿರದ ಮುನ್ನೂರು ಕೋಟಿ ಇವತ್ತು ಎಸ್ ಸಿ ಎಸ್ ಟಿ ಅಂತ ಕೊಟ್ಟರು ನೀವು ಎಸ್ ಸಿ ಪಿ ಟಿ ಎಸ್ ಪಿ ಕೊಟ್ಟಿದ್ದೀರಿ ಸಮಾಜ ಕಲ್ಯಾಣಕರು ಕೊಟ್ಟಿದ್ರಿ ಹನ್ನೊಂದು ಸಾವಿರದ ಆರ್ನೂರು ಕೋಟಿ ನನ್ನ ಮನೆ ಡ್ರಾ ಮಾಡಿದಿರಿ ವೇದಿಕೆ ಮೇಲೆ ಅಸಿಲ್ರಾಗಿರ್ತಕ್ಕಂಥ ಕೋಚ್ಮೂಲ್ ನಿರ್ದೇಶಕರಾಗಿರ್ತಕ್ಕಂಥ ಸೋದರ ಸಮಾನ ಡಿ ವಿ ಅವರೇ ಹಾಗೂ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶರಾಗಿರ್ತಕ್ಕಂಥ ಇತಿಷಿಗಳು ಮತ್ತು ಸೋದರ ಆಗಿರ್ತಕ್ಕಂಥ ರೆಡ್ಡಿ ಸರ್ ಅವರೇ ಗೊಲ್ಲಹಳ್ಳಿ ಜಗದೀಶನವರೇ ಹಾಗೂ ನಮ್ಮ ಕಂಟ್ರಾಕ್ಟ್ರು ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಡಿ ಎನ್ ಸಂಕ್ರಾಮೇಗೌಡ್ರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶಶಿಕಲಾ ಅವರೇ ವೆಂಕಟೇಶ್ವಣ್ಣವರೇ ನಾಗಣ್ಣವರೇ ಅಕ್ಕನಸ್ಸು ಗೊತ್ತಿಲ್ಲ ಕ್ಷಮೆ ಇರಲಿ ಹಾಂ ಅವರೇ ಹಾಗೂ ಕಿರಣ್ ಅವರೇ ಹಾಗೂ ನಮ್ಮ ಲಕ್ಷ್ಮಣರೆ ಸೀನಣ್ಣವರೇ ಶಂಕರಣ್ಣವರೇ ಅಶೋಕಣ್ಣವರೇ ಹಾಗೂ ನಮ್ಮ ಕೃಷ್ಣಣ್ಣವರೇ ಎಲ್ಲ ನಮ್ಮ ಮುರುಳಿ ನಮ್ಮ ಎಲ್ಲರೂ ಹೆಸರು ಮಿಸ್ ಆದರೆ ಕ್ಷಮೆ ಇರಲಿ ನಮ್ಮ ಪೇರು ಸಪ್ಲಾದ್ರು ಪಾಪಿಗೆ ಬೋದಣ್ಣ ಹಾಗೂ ವೇದಿಕೆಯ ಮೇಲೆ ಇರ್ತಕ್ಕಂಥ ವೇದಿಕೆ ಮುಂಬಿರತಕ್ಕಂಥ ಮಾಧ್ಯಮ ಮಿತ್ರರು ಬೆಳಗ್ಗೆಯಿಂದ ನನ್ನ ಶಾಸಕರ ಪ್ರವಾಸದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಥ್ಯಾಂಕ್ಸ್ ಹೇಳ್ತಾ ಊರಿನ ಎಲ್ಲ ನನ್ನ ಮುಖಂಡರುಗಳು ನನ್ನ ತಂಗಿರು ಎಲ್ಲ ನನ್ನ ತಾಯಂದರು ಹಾಗೂ ಎಲ್ಲ ಯುವಕ ಮಿತ್ರರು ಯುವಕರಿದ್ರೆ ಮಾತ್ರ ಊರು ಇಲ್ಲಾಂದ್ರೆ ಇಲ್ಲ ಯುವಕರೇ ಇರಬೇಕು ಯುವಕ ಮಿತ್ರರು ಇವತ್ತೇನು ಮೇಲೇರಿ ಗ್ರಾಮಕ್ಕೆ ಎಂಟು ದಿವಸಗಳು ಹಿಂದೆ ಬಂದು ನೀವು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರಿ ಊರಿಗೆ ಬಂದಿಲ್ಲ ನೀವು ಬರಬೇಕು ನಮಗೆ ರಸ್ತೆ ಇಲ್ಲ ಅಂತ ನೀವೇನು ಮಾಡಿದ್ರಿ ಸಿಗಾಗಲೇ ಊರಿಗೆ ಒಂದು ನೀರು ಶುದ್ಧೀಕರಣ ವಾಟರ್ ಫಿಲ್ಟರ್ ಹಾಕಿದ್ದೀನಿ ಅದು ಮಾಜರಾಗಿದೆ ಆಗಿದೆ ಬರ್ತಾ ಇದಾರೆ ಐಮಾರ್ಸ್ ಲೈಟ್ ಒಂದು ಹಾಕಿದೀನಿ ರೋಡೊಂದು ಹಾಕಿದೀನಿ ಹಾಕಿದ್ದೀನಿ ಹಾಕಿದೀನಿ ಆಳ್ಡಿನ ಉದ್ಘಾಟನೆ ಮಾಡ್ಕೊಟ್ನಿ ಒಂದು ಊರು ಒಂದು ಊರು ಒಂದು ಸ್ಕೂಲ್ ರಿಪೇರಿಗೆ ಒಂದು ಹೊಸ ಬಿಲ್ಡಿಂಗ್ ಒಂದು ರಿಪೇರಿಗೆ ಒಂದು ಹಾಕಿದೀನಿ ಹಂಗೆ ನನಗೆ ಕೊಟ್ಟು ನನ್ನ ಅದು ಅಂಗನವಾಡಿ ಕೇಂದ್ರವನ್ನು ಒಂದು ಹಾಕಿದ್ದೀವಿ ಒಂದು ಊರಿಗೆ ಮೂಲತಃ ಯಾವುದೇ ಊರಾಗಿರ್ದಾಗ ಈ ಮೂಲ ಸೌಕರ್ಯಗಳು ಇಷ್ಟು ಬೇಕು ಇಷ್ಟಿದ್ರೆ ಒಂದು ಊರು ಅಂತ ಕರೀತಾರೆ ಸೊ ಅದರಿಂದ ಮ್ಯಾಕ್ಸಿಮಮ್ ಇವತ್ತು ಸಾಕಷ್ಟು ಊರುಗಳಿಗೆ ರೋಡ್ ಕಟ್ಟಿದೆ ಬಹುಶಃ ಕೇಂದ್ರ ಸರ್ಕಾರದಿಂದ ತುಂಬಾ ಒಂದು ಅನುದಾನವನ್ನ ಕೊಟ್ಟಿದ್ದಾರೆ ಕೊಡ್ತಾ ಇದ್ದಾರೆ ಈಗಾಗಲೇ ನೆನ್ನೆ ತಾನೆ ಹನ್ನೊಂದು ಹದಿಮೂರು ಹನ್ನೊಂದು ಮುಕ್ಕಾಲು ಕೋಟಿ ಅಪ್ರೂವಲ್ ಆಯಿತು ಕೆ ಜಿ ಎಫ್ ರೋಡ್ ಹೊಸಾರು ಕೆ ಜಿ ಎಫ್ ರೋಡ್ ಅಂದರೆ ತಾಯ್ಲೂರು ರೋಡ್ ತಾಯ್ಲೂರು ಮೇನ್ ರೋಡಿಂದ ಸುಂಡ್ರಪಾಳೆ ತನಕ ಸುಂಡ್ರಪಾಳೆ ತನಕ ತುಂಬ ಅದ್ಭುತಕ್ಕಂಥ ಎನ್ ಎಚ್ ಇಂದ ಅಮೌಂಟ್ ಕೇಳಿದ್ದೆ ಅಮೌಂಟ್ ಕೊಟ್ಟಿದ್ದಾರೆ ಈಗಾಗಲೇ ಕೊಟ್ಟಿದ್ದಾರೆ ಆಗಾಗಲೇ ಏನು ನಮ್ಮ ಅವನಿ ಇದಕ್ಕೆ ಇದು ನವೀಕರಣ ಮಾಡಲಿಕ್ಕೆ ಮತ್ತು ಟೂರಿಸಂ ಇಂಪ್ರೂವ್ ಮಾಡಲಿಕ್ಕೆ ನಾನು ನಮ್ಮ ರಾಜ್ಯ ಸರ್ಕಾರ ಕೇಳಿದ್ದೆ ತಿರಸ್ಕಾರ ಮಾಡಿದ್ರು ಅದೇ ಲೆಟ್ರನ್ನ ಸೆಂಟ್ರಲ್ ಗೌರ್ಮೆಂಟ್ಗೆ ಪಾಸ್ ಮಾಡಿದೆ ಅವರು ಎಂಟು ಕೋಟಿ ರೂಪಾಯಿನ ಕೊಟ್ಟರು ಆಲ್ರೆಡಿ ಕೊಟ್ಟರು ಅದನ್ನ ಇದು ಮಾಡಬೇಕು ಈಗಾಗಲೇ ಗರುಡ ದೇವಸ್ಥಾನ ಹಾಗೂ ಕುಡುಮಲ ದೇವಸ್ಥಾನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಈಗಾಗಲೇ ಆ ಅನುದಾನವನ್ನು ನಾನು ಸೆಂಟ್ರಲ್ ಗೌರ್ಮೆಂಟ್ ಕೇಳಿದ್ದೀನಿ ಖಂಡಿತವಾಗಿ ನೆನ್ನೆ ಮೊನ್ನೆ ಲಾಸ್ಟ್ ವೀಕ್ ಹೋಗಿದ್ದೆ ಅದನ್ನ ಅಪ್ರೂವಲ್ಗೆ ತಗೊಂಡಿದ್ದೀನಿ ಎಲ್ಲಾ ದೇವಸ್ಥಾನ ಇಂಪ್ರೂವ್ ಮಾಡ್ಲಿಕ್ಕೆ ಅದನ್ನ ನಾನು ಕೇಳಿದ್ದೀನಿ ಮಾಡಿದ್ದೀನಿ ಇನ್ನೊಂದು ವಿಶೇಷವಾಗಿ ರೈತರಿಗೆ ಒಂದು ಗಮನಕ್ಕೆ ಬರಬೇಕಂತ ವಿಷಯ ಏನಂತಂದರೆ ನಾನು ಮತ್ತು ವೆಂಕಟಿವೆಡ್ಡಿ ಸಾಹೇಬರು ಏನು ಧರಣಿ ಕೂತಾಗ ತಿರಸ್ಕಾರ ಆಗ್ದಾಗ ಈ ಸರ್ಕಾರವನ್ನ ತಿರಸ್ಕಾರ ಆಗ್ದಾಗ ಒಂದು ಬೆಂಬಲ ಬೆಳೆ ಘೋಷಣೆ ಮಾಡೋದು ಎಂತಂದ್ರೆ ನಾಲ್ಕು ರೂಪಾಯಿ ಈ ಇಪ್ಪತ್ತು ಪೈಸೆ ಬಾಂಬ್ರ ಘೋಷಣೆ ಮಾಡೋದು ಅದರಲ್ಲಿ ಬಂದ್ಬಿಟ್ಟು ಎರಡು ಇಪ್ಪತ್ತು ಪೈಸೆ ಬಂದು ಸ್ಟೇಟ್ ಸ್ಟೇಟ್ ಗವರ್ಮೆಂಟ್ ಎರಡು ಇಪ್ಪತ್ತು ಪೈಸೆ ಬಂದು ಕುಮಾರಸ್ವಾಮಿ ಅವರು ಸೆಂಟ್ರಲ್ ಗೌರ್ಮೆಂಟ್ ಇಂದ ಕೊಡಿಸಿದ್ರು ಇದು ಹೇಗೆ ಈಗಾಗಲೇ ರೈತರಿಗೆ ನೂರ ಒಂದು ಕೋಟಿ ರೈತರಿಗೆ ಏನು ಬರ್ತಾ ಇದೆ ಇದು ಸೆಂಟ್ರಲ್ ಗೌರ್ಮೆಂಟು ಪ್ಲಸ್ ಸ್ಟೇಟ್ ಗೌರ್ಮೆಂಟು ಎರಡೂ ಸೇರಿ ನಮ್ಮ ತಾಲೂಕು ಮತ್ತು ನಮ್ಮ ಜಿಲ್ಲೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗೆ ಬರ್ತಾ ಇದೆ ಈಗಾಗಲೇ ಮಾಧ್ಯಮದಲ್ಲಿ ಕೆಲವು ಕೊಚ್ಕೊಂತ ಇದ್ರೆ ದುಡ್ಡು ನಮ್ಮದು ಅಂತ ಅಲ್ಲ ಸರ್ಕಾರದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇದು ಬಹುಶಃ ಏನಾದರೂ ಮುಳಬಾಗಲ್ ತಾಲೂಕಲ್ಲಿ ಯಥೇಚ್ಛವಾಗಿ ಬರ್ತಾ ಇದೆ ಅಂತಂದರೆ ಸೊ ಕೇಂದ್ರ ಸರ್ಕಾರದಿಂದ ಅನುದಾನವನ್ನ ನಾವು ತಗೊಂಡ್ತಾ ಇದ್ವಿ ಅದು ಮಾಡ್ತಾ ಇದ್ವಿ ಈಗಾಗಲೇ ನೀವು ನೋಡಿರ್ಬೋದು ನಮ್ಗೆ ಕೆಜೆಪ್ ರೋಡು ಹಾಗೂ ಪುಂಗ್ನೂರು ರೋಡ್ ಕೂಡ ಎನ್ ಎಚ್ ವೈಯಿಂದ ಕೂಡ ನಾನು ಅಮ್ಮನ್ನು ತಗೊಂಡ್ಬಂದೆ ಮಾಡ್ತಾ ಇದ್ವಿ ಸೊ ಏನಂತಂದ್ರೆ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಏನೋ ಒಂದು ಗ್ಲಾಸ್ ಅಲ್ಲಿ ಬೀರ್ ನಾವು ಬದುಕಿಕ್ ಸಾಧ್ಯ ಆಗ್ತಾ ಇದೆ ನಾವು ಬದುಕಿಗೆ ಸಾಧ್ಯ ಆಗ್ತಾ ಇದೆ ಇಲ್ಲಿ ತನಕ ನಮ್ಮ ಜೊವ್ರು ಹೇಳ್ತಾ ಇದ್ರು ಐವತ್ತು ಕೋಟಿ ಕೋಟಿ ಈಗಾಗಲೇ ಐವತ್ತು ಕೋಟಿ ಅಪ್ರೂವಲ್ ಗೆ ಹೋಗಿದೆ ಕಾಂಗ್ರೆಸ್ ನಮ್ಗೆ ಇನ್ನೂ ಲೆಟರ್ ಕೂಡ ಬಂದಿಲ್ಲ ನಮಗೆ ಲೆಟರ್ ಸಹ ಸೌಜನ್ಯಕ್ಕೂ ಲೆಟರ್ ಬಂದಿಲ್ಲ ನಮ್ಮ ಇದು ಕೊಡ್ತೀವಿ ಅಂತ ಹೇಳಿದ್ರೆ ಲೆಟರ್ ಕೂಡ ಬಂದಿಲ್ಲ ಈಗಾಗಲೇ ಹತ್ತು ಕೋಟಿ ಅನುದಾನವನ್ನ ಏನು ಲಾಸ್ಟ್ ಟೈಮ್ ಕೊಟ್ಟಿದ್ರು ಫೈನಾನ್ಸ್ ಅಪ್ರೂವ್ ಕೂಡ ಇನ್ನೂ ಬಂದಿಲ್ಲ ಫೈನಾನ್ಸ್ ಅಪ್ರೂವ್ ಕೂಡ ಬಂದಿಲ್ಲ ಅಂದರೆ ಖಜಾನಲ್ಲಿ ದುಡ್ಡು ಖಾಲಿ ಆಗಿದೆ ಖಜಾನಾ ದುಡ್ಡು ಖಾಲಿ ಆಗಿದೆ ಇದರಿಂದ ಇವತ್ತು ಬೆಳಗ್ಗೆಯಿಂದ ಕೂಡ ವರ್ಧಗಾನಹಳ್ಳಿ ರೋಡ್ ಇರ್ಬೋದು ಇವತ್ತು ಯಲಗೊಂಡಲ್ಲಿ ರೋಡ್ ಇರ್ಬೋದು ಇವತ್ತು ನಮ್ಮ ವಿಶ್ವ ನಮ್ಮ ಮನುಷ್ಯ ವನ್ಶೆಡ್ಲಿ ರೋಡ್ ಇರ್ಬೋದು ಕಮದಟ್ಟಿ ತಾಲೂಕ್ ಪಂಚಾಯತ್ ಅಮೌಂಟ್ ಇರ್ಬೋದು ಮತ್ತು ಈ ಅಮೌಂಟ್ ಇರ್ಬೋದು ಇದು ಸ್ಪೆಷಲ್ ಗ್ರಾಂಟ್ಸ್ ಮುಖಾಂತರವಾಗಿ ನಾನು ಕಂಟ್ರಾಕ್ಟ್ ಹಿಡ್ಕೊಂಡು ರೋಡ್ ಹಾಕ್ಸ್ತಾ ಇದ್ದೀನಿ ಈ ಅಮೌಂಟ್ನ ಎಲ್ಲಾರು ನಾನು ತರಿಸಿಕೊಡ್ತೀನಿ ಫಸ್ಟ್ ರೋಡ್ ಹಾಕಿ ಅಂತ ಇವ್ರು ಬಂದು ನಾನು ಗಲಾಟೆ ಮಾಡಿದಕ್ಕೆ ಆಕೆ ಅಂತ ನಾನು ಕಾಂಟ್ರಾಕ್ಟ್ ಮುಖಾಂತರ ಮಾಡ್ತಾ ಇದ್ದೀನಿ ಬಟ್ ಸ್ಕ್ಯಾನ್ ಮಾಡಿ ಎಲ್ಲ ರೀತಿ ಮಾಡಿ ಜಿಪೇ ಮಾಡಿ ಕಳಿಸ್ಕೊಡ್ತಾ ಇದ್ದೀನಿ ಯಾವುದೋ ಒಂದು ರೂಪದಲ್ಲಿ ಬೈ ಚಾನ್ಸ್ ಆಗಲಿ ಅಂದ್ರೆ ಕೂಡ ನನ್ನ ಅಂದನ ಕೊಡ್ತಾ ಕೊಡ್ತೀವಿ ಅಂತ ಹೇಳಿದ್ದೀನಿ ಆ ಧೈರ್ಯದಿಂದ ಈ ರಸ್ತೆಗಳ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ನಾ ಮುಂದೋಗಿದ್ವಿ ರಸ್ತೆ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಮುಂದೋಗಿದ್ವಿ ನಾನು ವಿಶೇಷವಾಗಿ ಚಪ್ಪಾಳೆ ಕೊಡೋದಲ್ಲ ಇನ್ನೊಂದು ಕೊಡಬೇಕಾಗುತ್ತೆ ನೀವು ನನಗೆ ಏನಂತಂದ್ರೆ ಬರಬೇಕಾದ್ರೆ ರೋಡ್ ನೋಡಿದೆ ಇದು ಗಾಡಿ ಬಂದರೆ ಗಾಡಿ ವಾಪಸ್ ಹೋಗಾಗಲ್ಲ ಆ ಕಡೆ ಎಲ್ಲ ಈ ಕಡೆ ದಯವಿಟ್ಟು ಎಲ್ಲರೂ ಸಹಕರಿಸಿ ಒಂದು ಇಂದ ಸೆಂಟ್ರಿಂದ ಅಡಿ ಆ ಕಡೆ ಅಡಿ ಈ ಕಡೆ ಮಿನಿಮಮ್ ಅದೊಂದು ಅಷ್ಟು ಜಾಗ ಬಿಟ್ಕೊಟ್ರೆ ನಿಮಗೆ ಸೂಪರ್ ಆಗಿರ್ತಕ್ಕಂಥ ರೋಡ್ ಮಾಡ್ಕೊಡ್ತೀನಿ ಹೌದಲ್ಲ ಸೊ ನಾಸು ಸು ಅಂದ್ಬಿಟ್ಟು ರೋಡ್ ಬೇಕು ವಿಮಲ್ ಬೇಕು ಅಂತಂದ್ರೆ ಕೈಯಲ್ಲಿ ಆಗಲ್ಲ ಅದಕ್ಕೆ ನೀವು ತೀರ್ಮಾನ ಮಾಡ್ಕೊಂಡು ಒಂದ್ ಹತ್ತಡಿ ದಯವಿಟ್ಟು ಒಂದ್ ಹತ್ತಡಿ ರೋಡ್ಗೆ ನಾನು ನಿಮ್ದು ರೋಡ್ ತಾನೆ ಹೌದಲ್ವಾ ಬೇಕಾದ್ರೆ ಗೌರ್ಮೆಂಟ್ ಜಾಬ್ ಹಾಕೊಂತೀವಿ ಈ ಕಡೆ ಪ್ರೈವೇಟ್ ಇದ್ರೆ ಹತ್ತಡಿ ಬಿಟ್ಕೊಟ್ರೆ ಈ ಊರಿಗೆ ದೊಡ್ಡ ರಸ್ತೆ ಹಾಕೊಡ್ತೀವಿ ಈ ತಿಂಗಳಲ್ಲಿ ಮುಗಿಸ್ಕೊಡ್ತೀನಿ ಒಂದು ತಿಂಗಳಲ್ಲಿ ಮುಗಿಸ್ಕೊಡ್ತೀನಿ ನೋಡು ಅದಲ್ಲ ನೀವು ಚಪ್ಪಾಳೆ ರೋಡ್ ನೋಡ್ಕೊಳ್ಬೇಕು ಜಿಮ್ ಕೊಡಬೇಕು ಸೊ ಹಾಗೆ ಮೇಲೇರಿ ಗ್ರಾಮ ಬರೀ ಕಾಂಗ್ರೆಸ್ ಪಕ್ಷ ಅಂತಲ್ಲ ಜೆ ಡಿ ಎಸ್ ಪಕ್ಷಕ್ಕೆ ತವರು ಮನೆ ಇದ್ದಂಗೆ ಸೊ ಅದರಿಂದ ನನಗೇನು ನೀವು ಬಂದು ಊರಿಗೆ ಬಂದು ಕೇಳಿರ್ಲಿಲ್ಲ ನಿಮ್ಮ ಮದುವೆಗೆ ಸಾವಿಕ್ ಬಿಟ್ಟರೆ ನಾನು ಏನಕ್ಕೆ ಬರ್ತಾ ಇರಲಿಲ್ಲ ಒಂದು ಇದಕ್ಕೆ ಬಂದಿದ್ದೆ ಏನಕ್ಕೆ ಮುಂದೆ ರೋಟಕ್ಕೆ ಬಂದಿದೆ ಅದಕ್ಕೆ ಬಿಟ್ಟರೆ ಯಾವುದಕ್ಕೂ ಬಂದಿರಲಿಲ್ಲ ಸೊ ಅದಕ್ಕೋಸ್ಕರ ನೀವು ಬಂದು ಕೇಳಿದ್ದಕ್ಕೆ ನಾನೇ ಬಂದು ಸ್ವತಃ ಪೂಜೆ ಹೋಗ್ತಾ ಇದೀನಿ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಬಯಸ್ತಾ ಇದ್ದೀನಿ ಈ ಮಾಧ್ಯಮ ಮುಖಾಂತರವಾಗಿ ಮುಳಬಾಗಲ್ ತಾಲೂಕಿನ ಎಲ್ಲ ಶಾಸಕ ನಮ್ಮ ರೈತ ಮಿತ್ರರಿಗೆ ಮತ್ತು ಬಂಧುಗಳಿಗೆ ಕೇಳ್ಕೊಳ್ಳೋದಂದೆ ಯಾರು ಶಾಸಕರನ್ನ ಅತಿಯಾಗಿ ಬಂದು ಮೀಟ್ ಮಾಡಿ ನೀವು ಡಿಮ್ಯಾಂಡ್ ಕ್ರಿಯೇಟ್ ಮಾಡ್ತೀನಿ ಎಲ್ಲಾದ್ರೂ ವರ್ಕ್ ಮಾಡ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ ಎಲ್ಲ ತರಲಿಕ್ಕೆ ನಾನು ಟ್ರೈ ಮಾಡ್ತೀನಿ ನಿಮ್ಮ ಊರಲ್ಲಿ ಸಮಸ್ಯೆಗಳನ್ನ ದಯವಿಟ್ಟು ನೀವು ಬಂದು ನಮ್ಮ ಹತ್ರ ಕಾಫಿನೋ ತಿಂಡಿನೋ ಊಟಕ್ಕೆ ಬಂದು ಕೂತ್ಕೊಂಡು ಈ ತರ ಇದೆ ಅಂತ ಹೇಳಿದ್ರೆ ನಾನು ಎಲ್ಲಾದ್ರೂ ತರಲಿಕ್ಕೆ ಟ್ರೈ ಮಾಡ್ತೀನಿ ಇಲ್ಲ ಸೆಂಟ್ರಲ್ ಅಲ್ಲೋ ಸ್ಟೇಟಲ್ಲೋ ಎಲ್ಲೋ ತರಲಿಕ್ಕೆ ಟ್ರೈ ಮಾಡ್ತೀನಿ ಅಲ್ಲೆಲ್ಲ ಊರ್ಲಲ್ಲಿ ಕೂತ್ಕೊಂಡು ಬ್ಲೇಮ್ ಮಾಡ್ತಕ್ಕಂಥ ವಿಷಯ ಬೇಡ ದಯವಿಟ್ಟು ಶಾಸಕರನ್ನ ಲೀಡರ್ ಸಮೇತ ಮೀಟ್ ಮಾಡಿದ್ರೆ ಅಭಿವೃದ್ಧಿ ಕಾರ್ಯಕ್ಕೆ ನಾವೆಲ್ಲ ಮುಂದಾಗಬೇಕಾಗುತ್ತೆ ಈಗ ತರ ನಮ್ಮ ಮೇಡಮ್ ಅವರು ಶಶಿಕಲಾ ಮೇಡಮ್ ಅವರು ಹೇಳ್ತಾ ಇದ್ರು ನಮ್ಮ ಪಂಚಾಯತಿ ಯಾವಾಗ ಬಂದ್ರು ಕೂಡ ನಾನು ಸಂತೋಷವಾಗಿ ಅವ್ರ ಜೊತೆ ಹೋಗ್ತೀನಿ ಅಭಿವೃದ್ಧಿ ಕೆಲಸ ಆಗ್ತಿದೆ ಅಂತ ಸೊ ನಾನು ಕೂಡ ತಾಯಿ ಯಾವ ಇಚ್ಛಾದ ಅಭಿವೃದ್ಧಿ ವಿಚಾರದಲ್ಲಿ ಸಹ ನಾನು ಯಾವ ಪಾರ್ಟಿ ಈ ಪಾರ್ಟಿ ಅಂತೆಲ್ಲ ನನ್ನ ಎಲ್ಲಾ ಲೀಡರ್ಸ್ ಕೂಡ ಇವನ್ ಆಪೋಸಿಟ್ ಲೀಡರ್ ಬಂದ್ರು ಕೂಡ ನಾನು ಕೈ ಇಟ್ಕೊಂಡು ಮಾತಾಡ್ತೀನಿ ಏನ ಚೆನ್ನಾಗಿದೆ ಅಂತ ಮಾತಾಡ್ತೀನಿ ಯಾಕಂದ್ರೆ ಇರೋದು ಒಂದೇ ಜೀವ ಯಾವಾಗ ಅದ್ತಿವ್ ಗೊತ್ತಿಲ್ಲ ಅದರಲ್ಲಿ ನಾವು ಆ ದ್ವೇಷ ರಾಜಕಾರಣ ಮಾಡೋಕೆ ಮುಳುಭಾಗ್ಲಿಕ್ಕೆ ಬಂದಿಲ್ಲ ಆ ದೇಶ ರಾಜಕಾರಣ ಮಾಡೋದು ಅಂತ ನಮ್ಗೆ ಹೇಳ್ಕೊಟ್ಟಿಲ್ಲ ಅದು ನಮಗೆ ಹೇಳ್ಕೊಟ್ಟಿಲ್ಲ ಬ್ಲಡ್ ಲಡ್ಡಲ್ಲಿ ಹೇಳ್ಕೊಟ್ಟಿಲ್ಲ ಯಾರೇ ಬಂದ್ರು ಕೂಡ ಪ್ರೀತಿಯಿಂದ ನಮ್ಮ ಮುಳುಭಾಗಲ ಅಭಿವೃದ್ಧಿ ಮಾಡಲಿಕ್ಕೆ ನಾವು ಸಹಕರಿಸಬೇಕು ಅದನ್ನ ಸಹಕರಿಸಲಿಕ್ಕೆ ತಾವೆಲ್ಲ ಮುಂದಾಗಿ ಸೊ ಇದು ನಾವು ಬರೀ ಮಾತನ್ನು ಹೇಳೋದು ಮುಳಬಾಗಲ ಬಗ್ಗೆ ಅಲ್ಲ ಏನಾದ್ರೂ ಕೆಲಸ ಮಾಡಿ ಮುಳುಭಾಗಲ ಬಗ್ಗೆ ಅಭಿವೃದ್ಧಿ ಬಗ್ಗೆ ಮಾತಾಡ್ಬೇಕು ಅಂತ ನಾವು ವಿಚಾರದಲ್ಲಿ ಮಾತಾಡ್ತಾ ಇನ್ನೂ ಸಾಕಷ್ಟು ವಿಚಾರ ನಮ್ಮ ಶ್ಯಾಮಣ್ಣ ಹೇಳ್ತಾ ಇದ್ರು ನನಗೆ ಅವ್ರು ನನ್ನ ಕಣ್ಣ ನೀರಾಕ್ ಬನಿಸ್ತದೆ ಯಾಕಂದ್ರೆ ಇವತ್ತು ನನಗಿರೋ ಆಸೆಗೆ ನಾನು ತರ ಪಾಸ್ಟ್ಗೆ ಬಹುಶಃ ಒಂದು ವರ್ಷ ಸರ್ಕಾರ ಸಿಕ್ಕರೆ ಒಂದು ವರ್ಷ ಒಂದು ವರ್ಷ ಭಗವಂತ ಉದ್ಯಮಿ ಮಾಡಿ ಕೆಲಸ ಮಾಡಿ ನಂದೇ ಇರ್ತಕ್ಕಂಥ ಒಂದು ಸಾಮ್ರಾಜ್ಯ ಕಟ್ಕೊಂಡು ಒಂದು ತಂದೆ ತಾಯಿ ಇಲ್ಲದೆ ನಾವು ಊರು ಬಿಟ್ಟು ಹೋಗಿ ಒಂದು ಸಾಮ್ರಾಜ್ಯ ಕೊಟ್ಟು ಹದಿಮೂರರಿಂದ ಹದ್ನಾಲ್ಕು ಸಾವಿರ ಜನ ಕೆಲಸ ಕೊಡ್ತಕ್ಕಾಗಿ ಪರ್ಸನಲ್ ನಾನು ತುಂಬ ಚೆನ್ನಾಗಿದ್ದೀನಿ ಪರ್ಸ್ನಲ್ ನಾನು ತುಂಬ ಚೆನ್ನಾಗಿದೀನಿ ಈ ಮುಳುಗಾಗಲು ಬಂದು ಏನೋ ದುಡ್ಡು ಸಂಪಾದನೆ ಮಾಡಬೇಕು ಇನ್ನೊಂದು ಸಂಪಾದನೆ ಮಾಡ್ಬೇಕಂತ ನಾನು ಬಂದಿಲ್ಲ ತಂಬಿ ಗೊತ್ತಿದೆ ಇಲ್ಲಿ ತನಕ ಗಲೀಜ್ ಕೆಲಸ ನಾನು ಮಾಡಿಲ್ಲ ಆ ಗಲೀಜು ಕೆಲಸ ನಾನು ಮಾಡಿಲ್ಲ ಆದರೆ ಅಭಿವೃದ್ಧಿ ವಿಚಾರಕ್ಕೆ ಅಂತ ಬಂದಾಗ ನನಗಿರ್ತಕ್ಕಂಥ ಕಾಳಜಿಯಲ್ಲಿ ನಾನು ಹೋಗ್ತಾ ಇರ್ತಕ್ಕಂಥ ಪಾಸ್ಟ್ ಅಲ್ಲಿ ಪಾಸ್ಟಲ್ಲಿ ಒಂದು ವರ್ಷ ಸರ್ಕಾರ ಸಿಕ್ಕರೆ ಸಾಕು ನಮಗೆ ನಿಜವಾಗ್ಲು ಮುಳುವಾಗಲ ಜನ ನಾನು ಇರ್ಲಿ ನಾನು ಇಲ್ಲದೆ ಇರಲಿ ನೆನ್ಸ್ಕರ್ತಕ್ಕಂಥ ನಂಬಿದೀನಿ ಬರುತ್ತೆ ಅಂತ ಈಗ ನಮ್ಮ ಜಗದೀಶ್ ಅವ್ರ ಮಾತೇಳ್ತಿರೋ ಇಲ್ಲಿ ತನಕ ಒಂದು ಮನೆ ಕೊಟ್ಟಿಲ್ಲ ಹನ್ನೊಂದನೇ ತಾರೀಕು ಫಸ್ಟ್ ಪ್ರಶ್ನೆ ನಂದೆ ಹನ್ನೊಂದನೇ ತಾರೀಕು ಸೆಷನ್ ಅಲ್ಲಿ ಫಸ್ಟ್ ಪ್ರಶ್ನೆ ಚರ್ಚೆ ಕರೆದಿದ್ದೀನಿ ನಾನು ಯಾರನ್ನ ನಮೀರ್ ಅವ್ರನ್ನ ಚರ್ಚೆಗೆ ಆಫೀಸ್ ಕರೆದು ಆಫೀಸ್ ಹೋಗಿಲ್ಲ ನಾನು ಚರ್ಚೆಗೆ ಕರೆದಿದ್ದೀನಿ ಯಾಕೆ ನೀವು ಕರ್ನಾಟಕ ರಾಜ್ಯದಲ್ಲಿ ಒಂದು ಮನೆ ಕೊಟ್ಟಿಲ್ಲ ಯಾವ ಉದ್ದೇಶಕ್ಕೆ ಹೊಸ ಕೊಟ್ಟಿಲ್ಲ ನೀವು ಮನೆ ಕೊಟ್ಟಿಲ್ಲ ಬಡಬಗರು ಊರ್ ಕಡೆ ಹೋದಾಗ ಕೇಳೋದು ಒಂದೇ ಏನ್ ಗೊತ್ತಾ ನಮಗೆ ಮನೆ ಇಲ್ಲ ಮನೆ ಇಲ್ಲ ಮನೆ ಇಲ್ಲ ಮನೇಲಿ ಕೇಳ್ತಾರೆ ಅದಕ್ಕೆ ನಾನು ಚರ್ಚೆಗೆ ಬಂದಿದ್ದೀನಿ ನಾನು ಫಸ್ಟ್ ಚರ್ಚೆ ಎರಡು ಹತ್ತಕ್ಕೆ ನನ್ನ ಚರ್ಚೆ ಲೈವ್ ಚರ್ಚೆ ಬರ್ತದೆ ಏನ್ ಕೇಳಿ ವಸ್ತಿ ವಿಚಾರದಲ್ಲಿ ಸರ್ಜೆ ಹೋಗ್ತಾ ಇದ್ದೀನಿ ಹೌದು ಪ್ರಜಾಪ್ರಭುತ್ವದಲ್ಲಿ ನಾನು ಶಾಸಕನಾಗಿದ್ದೀನಿ ಅಡಿಯಲ್ಲಿ ಗೆದ್ದಿದ್ದೀನಿ ಸಂವಿಧಾನ ಇದ್ ಮಾಡ್ಕೊಂಡು ನಾನು ಗೆದ್ದಿದ್ದೀನಿ ನಾನು ಕೇಳೋ ಅಕ್ಕಿದ್ರೆ ನಾನು ಕೇಳ್ತಾ ಇದೀನಿ ಆಫೀಸರ್ ಒಳಗಡೆ ಬಂದ್ ಮಾತಾಡೋದು ಆಫೀಸ್ ಈಚೆ ಬಂದ್ ಮಾತಾಡೋದು ಕೈಸ್ಕೋ ಕೆಲಸ ಇಲ್ಲ ಇಲ್ಲಿ ಯಾಕೆ ನೀವು ಬಜೆಟ್ ಅಲ್ಲಿ ಒಂದ್ ರೂಪಾಯಿ ಇಟ್ಟಿಲ್ಲ ನೀವು ನೀವು ಗ್ಯಾರಂಟಿ ಗ್ಯಾರಂಟಿ ಯಾರು ಕೇಳಿ ಗ್ಯಾರಂಟಿ ಇಟ್ರು ನೀವು ನಿಮ್ಮ ತೆವುಗೋಸ್ ನಿಮ್ಮ ಓಟ್ಗೋಸ್ಕರ ನೀವು ಗೆಲ್ಲಕ್ಕೋಸ್ಕರ ನಮ್ಮ ಟ್ಯಾಕ್ಸ್ ನಮ್ಮ ರೋಡ್ ಜನನ್ನ ನಮ್ಮನ್ನ ಅನಾಥರಾಗಿ ಮಾಡಿ ಇವತ್ತು ನೀವು ಬದುಕ್ತಾ ಇದ್ದೀರಿ ನೀವು ಅನಾಥರಾಗಿ ಮಾಡಿ ಬದುಕ್ತಾ ಇದ್ದೀರಿ ನೀವು ಯಾರ್ದೋ ಶೋಕಿಗೆ ಯಾರ್ದೋ ಬದುಕೊಂಡ್ ಪ್ರಸಿದ್ಧಿ ಬಂದಿದೆ ಇವತ್ತು ರೈತ ಕೇಳೋದನ್ನ ಗ್ಯಾರಂಟಿ ಕೊಡಂತ ಮಹಿಳಾ ಕೇಳಿದ ಗ್ಯಾರಂಟಿ ಕೊಡಂತ ಮಹಿಳಾ ದಿಕ್ಕಿರ್ಲಿಲ್ವಾ ನಿಮ್ ದುಡ್ಡಿಲ್ಲ ಫ್ರೀ ಆಗ್ಬೇಕಿತ್ತ ನಾವು ಇವರು ಕೂಡ ದುಡ್ಡಿನ ಫ್ರೀ ಆಗ್ಬೇಕಿತ್ತ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಖಜಾನ್ ದುಡ್ಡಿಲ್ಲ ನೆಕ್ಸ್ಟ್ ಮೂರ್ನಾಲ್ಕು ತಿಂಗಳಲ್ಲಿ ಸ್ಯಾಲ್ರಿ ಕೊಡೋದು ದುಡ್ಡಿನ ಮಟ್ಟಕ್ಕೆ ಹೋಗ್ತಾ ಇದೀವಿ ಇವತ್ತು ಇವತ್ತು ನಮ್ಮ ನೋವ್ರು ನೀವೇ ಹೇಳ್ತೀವಿ ಶಾಸಕನಾಗಿದ್ದೀವಿ ಒಂದೊಂದು ಟೈಮ್ ಬರ್ಲಿಕ್ಕೆ ಭಯ ಆಗುತ್ತೆ ನಮಗೆ ಹೇಳ ಎಷ್ಟು ಸರಿ ಕೇಳಿದಿಲ್ಲ ಅಂತೇಳಿ ಪ್ರತಿಯೊಬ್ಬ ಮ್ಯುನಿಸಿಪಲ್ ಲೆಟರ್ ಕೊಟ್ಟಿದೀವಿ ದುಡ್ಡಿಲ್ಲ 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 ಇವತ್ತು ನಿಮ್ಮ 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 ನಿಮ್ಗೆ ನಾಚ ಆಗ್ಬೇಕು ನಿಮ್ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು ನಲವತ್ತಾರು ಸಾವಿರದ ಮುನ್ನೂರು ಕೋಟಿ ಇವತ್ತು ಎಸ್ ಸಿ ಎಸ್ ಟಿ ಅಂತ ಕೊಟ್ಟರೆ ನೀವು ಎಸ್ ಸಿ ಪಿ ಟಿ ಎಸ್ ಪಿ ಕೊಟ್ಟಿದ್ದೀರಿ ಸಮಾಜ ನಾಯಕರು ಕೊಟ್ಟಿದ್ರಿ ಹನ್ನೊಂದು ಸಾವಿರದ ಆರ್ನೂರು ಕೋಟಿ ನನ್ನ ಮನೆ ಡ್ರಾ ಮಾಡಿದ್ರಿ ಇದು ಪರಿಶಿಷ್ಟ ಜಾತಿಯವ್ರಿಗೆ ಅರ್ಥ ಆಗ್ಬೇಕು ನಿಮ್ಮ ಮಕವಾಡ ಹನ್ನೊಂದು ಸಾವಿರದ ಆರ್ನೂರು ಕೋಟಿ ಬಳಸ್ಕೊಂಡಿದ್ರಿ ಗ್ಯಾರಂಟಿಗೆ ಹೇಳೋದು ನಮ್ಮ ಹೆಸರು ತಿನ್ನೋದು ನೀವು ಇದು ಸರ್ಕಾರಕ್ಕೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ ಇದು ಯಾವಾಗ ತಟ್ಟುತ್ತೆ ನಮ್ ಗೋಳು ಅಂತ ಹೇಳಕ್ಕಾಗಲ್ಲ ನಮ್ಮ ಶಾಸಕರು ಗೋಳು ಯಾವಾಗ ತಟ್ಟುತ್ತೆ ಅಂತ ಹೇಳಕ್ಕಾಗಲ್ಲ ಅಷ್ಟು ನೋವಿಂದ ನಾವು ಬದುಕ್ತಾ ಇದೀವಿ ಯಾಕೆ ನಮ್ಮ ನೋವು ನೀವು ಅರ್ಥ ಮಾಡ್ಕೊತಾ ಇಲ್ಲ ಕಾಲ ಯಾವತ್ತು ಹಿಂಗೆ ಇರಲ್ಲ ಕಾಲ ಬದಲಾಗುತ್ತೆ ಕಾಲ ಎಲ್ಲರಿಗೂ ಉತ್ತರ ಕೊಡುತ್ತೆ ನನಗೂ ನಿನಗೂ ಎಲ್ಲ ಕಾಲ ಉತ್ತರ ಕೊಡುತ್ತೆ ಸೊ ದಯವಿಟ್ಟು ಯಾಕೆ ಅಂದರೆ ಜನ ಅರ್ಥ ಮಾಡ್ಕೊಳ್ಳಿ ಅಂತ ನಾನು ನೋವನ್ನ ಹೇಳ್ತಾ ಇದ್ದೀನಿ ಎಲ್ಲ ಹೇಳ್ತಾರೆ ಎಮ್ ಎಲ್ ಎಚ್ಚಪ್ಪ ಎಮ್ ಎಲ್ ಎಚ್ಚಪ್ಪ ಅಂತ ಆ ಎಮ್ ಎಲ್ ಎ ಉಂಡು ನೋವು ತೋರಿಸ್ನ ಹೆಂಗಿ ಅದಲ್ವಾ ಸೊ ಅದರಿಂದ ಸೊ ಮುಂದಿನ ದಿವಸದಲ್ಲಿ ನಮ್ಮ ನೋವುಗಳನ್ನು ನನ್ನೊಬ್ಬರೇ ಇಲ್ಲ ಸಾಕಷ್ಟು ಜನ ಯಂಗ್ ಶಾಸಕರು ಫಸ್ಟ್ ಟೈಮ್ ಗೆದ್ದು ಎಪ್ಪತ್ತೆರಡು ಜನ ಇದೀವಿ ಸೆವೆಂಟಿ ಮೆಂಬರ್ಸ್ ಮೆಂಬರ್ಸ್ನ ಇವತ್ತು ಕನಸು ಕಟ್ಕೊಂಡ್ ಬಂದು ಒಳಗಡೆ ಬಂದಿದೀವಿ ನಾನಲ್ಲ ಎಲ್ಲ ಕಾಂಗ್ರೆಸ್ನವ್ರು ಕೂಡ ಅವ್ರು ಶಾಪ್ ಆಗ್ತಾವ್ರಿ ನಮ್ಗೆ ಯಾಕೆ ಬೇಕಿತ್ತಿದ್ದು ಅಂತ ಇವತ್ತು ಕೆಲವು ಶಾಸಕರು ಹೇಳ್ತಾರೆ ನನ್ನ ಸ್ನೇಹಿತರ ಶಾಸಕರು ಹೇಳ್ತಾರೆ ಎಲೆಕ್ಷನ್ ಮಾಡ್ತಕ್ಕ ಖರ್ಚಲ್ಲಿ ಇನ್ನೂ ಬಡ್ಡಿ ಕಟ್ಟಕಾಗ್ತಲ್ಲಂತ ಪರಿಸ್ಥಿತಿ ಆ ಮಟ್ಟಕ್ಕಿದಾರೆ ಅರ್ಧ ನಿಮಗೆ ಸೊ ಇದು ನಮ್ಮ ನೋವು ಯಾಕೆ ಹೇಳ್ತಿದ್ವಿ ಅಂದ್ರೆ ಎಲ್ಲೋ ಅಲ್ಲೋ ಇಲ್ಲೋ ತಾಲೂಕ್ ಪಂಚಾಯತ್ ನ ಜಿಲ್ಲಾ ಪಂಚಾಯತ್ನ ಆ ಬೋರ್ಡಲ್ಲಿ ಈ ಬೋರ್ಡ್ ಅಲ್ಲಿ ಕೂತು ರೋಡ್ ಕಿತ್ತು ಇಂದ ಮಹಾನ್ ಬಾರ್ ಕಂಟ್ರಾಕ್ಟ್ ಹಿಡ್ಕೊಂಡು ಮಾಡೋ ನಿನ್ ಮಾಡೋ ಮಾಡೋ ಅಂತ ಕೆಲಸ ಮಾಡಿಸ್ತಾ ಇದ್ವಿ ಅವ್ರೆಲ್ಲ ನನ್ನ ನಂಬುತ್ತಾರೆ ಆಗ್ತಾ ಇದೆ ಆಯ್ತಲ್ಲ ನನ್ನ ಕೈ ಮುಗಿದು ನಿಮಗೆ ಕೇಳ್ತಾ ಇದೀನಿ ಸರ್ಕಾರಕ್ಕೆ ಇನ್ನಾದ್ರೂ ಗಮನ ಕೊಡಿ ಇನ್ನಾದ್ರೂ ಗಮನ ಕೊಡಿ ನಾನು ಒಬ್ಬನೇ ಅಲ್ಲ ನೆಕ್ಸ್ಟ್ ನೀವು ಹೋದ್ರು ಕೂಡ ಊರಲ್ಲಿ ಬರ್ಲಿಸತಕ್ಕಂಥ ಪರಿಸ್ಥಿತಿ ಆಗಿದೆ ಓಟ್ ಅಂತ ಹೋದ್ರೆ ಒಳಗಡೆ ಬರ್ಲಿಸ್ತಕ್ಕಂಥ ಪರಿಸ್ಥಿತಿನ ಹೋಗ್ತಿದ್ವಿ ಸೊ ಕೆಲವು ಚಾಗರ ಶಾಸಕರು ಮಾತಾಡ್ತಾರೆ ತಿರಸ್ಕಾರದಿಂದ ಮಾತಾಡ್ತಾರೆ ತೆವು ಮಾತಾಡ್ತಾರೆ ಬಟ್ ಅವ್ರ ಮುಟ್ಟಿ ಅವರೇ ಉತ್ತರ ಕೊಟ್ಕೊಬೇಕು ಇದು ಸತ್ಯನ ಅಸತ್ಯನ ಅಂತ ಈ ತೆವುಗೋಸ್ಕರ ಮಾತಾಡೋದು ಈ ಏಳು ಮಾತಾಡೋದು ಬಿಡಬೇಕು ನಾವೆಲ್ಲ ಪ್ರಜಾಪ್ರಭುತ್ವದಲ್ಲಿ ಅಭಿವೃದ್ಧಿಗೋಸ್ಕರ ಇದೀವಿ ಅಭಿವೃದ್ಧಿ ಮಾಡ್ಬೇಕು ಅಂದ್ರೆ ಪಕ್ಕದ ಮನೆ ಸಾವಾದ್ರೆ ಕೋಳಿ ಕೊಯ್ಯುವ ಅಂಶ ನಮ್ದಿಲ್ಲ ಹಿಂದೂ ಸಂಪ್ರದಾಯದಲ್ಲಿ ಇದೆಯಾ ಇಲ್ಲ ನಮ್ಮ ಮನೆ ಮನೆ ಬೇರೆ ಸಾವಾದ್ರೆ ಸೂತ್ಕೊಂಡು ಊರಲ್ಲಿ ತೊಳಿತೀವಿ ಆ ಸಂಪ್ರದಾಯ ಬೆಳೀತಕ್ಕಂಥ ನಾವುಗಳು ಪ್ರತಿಯೊಬ್ಬರು ನೋವನ್ನು ಹಂಚ್ಕೊಳ್ತಕ್ಕಂಥ ಪರಿಸ್ಥಿತಿ ನಾವು ಹೋಗ್ಬೇಕು ನೋವನ್ನ ಅರ್ಥ ಮಾಡ್ಕೊಂಡ ಪರಿಸ್ಥಿತಿಗೆ ಹೋಗ್ಬೇಕು ಅಂತ ನಾನು ಹೇಳಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಸಹಕರಿಸಿದ್ದಕ್ಕೆ ಎಲ್ಲ ನಾಯಕರಿಗೂ ಒಂದುತ್ತಾ ಮಾಧ್ಯಮ ಮಿತ್ರ ವಿಶೇಷವಾಗಿ ನಾನು ನಿಮಗೆ ಮಾಧ್ಯಮ ಥ್ಯಾಂಕ್ಸ್ ಹೇಳ್ತೀನಿ ಸೊ ನಾಕ್ಸ್ಟ್ ನೆಕ್ಸ್ಟ್ ವೀಕ್ ಹೆಮ್ಮೆನ ಪಂಚಾಯಿತಿ ಅಥವಾ ಇನ್ನೊಂದು ಪಂಚಾಯತಿಗೆ ಡೇ ಫುಲ್ ನಾನ್ ಟೂರ್ ಹಾಕೊಂಡಿದ್ವಿ ಐದರಿಂದ ಆರು ಕಾರ್ಯಕ್ರಮದಲ್ಲಿ ಹಾಕೊಂಡಿದ್ವಿ ಅದಾದ್ಮೇಲೆ ಬೈರ್ಕೂರು ಒಬ್ಬಳಿದ ಹಾಕೊಂಡಿದ್ವಿ ಅದೆಲ್ಲ ನಾನು ಇಂಟಿಮೇಟ್ ಮಾಡ್ತೀನಿ ಬಂದ್ ಸಹಕರಿಸ್ಬೇಕಂತ ಈ ಊರಿನ ಎಲ್ಲ ಯುವಕ ಮಿತ್ರಗೂ ನನ್ನ ಕಡೆ ತಾಂಗ್ಸ್ ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಒಳ್ಳೇದಾಗ್ಲಿ